ರಸಭರಿತ strawberry ಹಣ್ಣಿನಲ್ಲಿ ವಿಟಮಿನ್ ಸಿ ಹೇರಳವಾಗಿದ್ದು ನಾರಿನ ಅಂಶವೂ ಕಂಡುಬರುತ್ತೆ. ಅಪಾರ ಪೋಷಕಾಂಶಗಳನ್ನು ಹೊಂದಿರುವ ಬೆರ್ರಿ ಫ್ರೂಟ್ಸ್ ತಿನ್ನೋದರ ಲಾಭಗಳೇನು ಅಂತಲೇ ಹೇಳ್ತೀವಿ ನೋಡಿ. strawberry ತಿಂದ್ರೆ ಲಾಭಗಳು ಒಂದೆರಡಲ್ಲ. ಬೆರ್ರಿಗಳ ರುಚಿಯನ್ನ ತಿಂದವನೇ ಬಲ್ಲ. ಕೊಂಚ ಹುಳಿ, ಒಂದಿಷ್ಟು ಸಿಹಿ, ಅದರಲ್ಲೇ ಘಮ. ಮಕ್ಕಳಿಗಂತೂ ಇವು ಮನಮೆಚ್ಚಿನವು. ಇವುಗಳಲ್ಲಿ ಹೆಚ್ಚಿನ ಬೆರ್ರಿಗಳು ಭಾರತೀಯ ಮೂಲದ್ದಲ್ಲ. ಹೊರದೇಶಗಳಿಂದ ಆಮದಾಗುವ ಅಥವಾ ಇಲ್ಲಿ ಹೊಸದಾಗಿ ಬೆಳೆಯಲ್ಪಡುವ ಅವು ಇಲ್ಲಿನ ವಾತಾವರಣಕ್ಕೆ ಅಲ್ಲಿಯಂಥ ರುಚಿಯನ್ನ ಕೊಡದಿರೋ ಸಾಧ್ಯತೆ ಇದೆ. ಉದಾಹರಣೆ strawberry ಯನ್ನ ಹೇಳೋದಾದ್ರೆ, ಇಲ್ಲಿ ನಮಗೆ ದೊರೆಯುವ strawberry ಗಳು ಸಾಮಾನ್ಯವಾಗಿ ಹುಳಿ. ಆದ್ರೆ ಪಶ್ಚಿಮ ದೇಶಗಳಲ್ಲಿ ಅವು ತಿನ್ನೋದಕ್ಕೆ ರುಚಿಯಾಗಿಯೂ ಸಿಹಿಯಾಗಿಯೂ ಇರ್ತವೆ. ನಮ್ಮಲ್ಲಿ ಹುಳಿ ಮತ್ತು ಸಿಹಿ ಈ ಎರಡೂ ರುಚಿಗಳ ಕಿತ್ತಳೆ ದೊರೆಯೋದಿಲ್ವೇ ಹಾಗೆ. ವಿಟಮಿನ್ ಸಿ ಹೇರಳವಾಗಿರುವ ಈ ಬೆರ್ರಿ ಹಣ್ಣಿನಲ್ಲಿ ನಾರು ಸಹ ಭರಪೂರ ಇರುತ್ತೆ. ರಸಭರಿತವಾಗಿದ್ದು ತಿಂದಷ್ಟಕ್ಕೂ ದಾಹ ತಣಿಸುತ್ತೆ. ತನ್ನದೇ ವಿಶಿಷ್ಟ ಪರಿಮಳ ಹೊಂದಿರುವ ಈ ಬೆರ್ರಿಯನ್ನ ಇಷ್ಟಪಟ್ಟು ತಿನ್ನೋರು ಬಹಳಷ್ಟು ಜನರು ಇದ್ದಾರೆ. ತರಹವಾರಿ ಪೋಷಕಾಂಶಗಳನ್ನ ಹೊಂದಿರೋ ಈ ಹಣ್ಣನ್ನ ತಿನ್ನೋದರ ಲಾಭಗಳೇನು ಅಂತ ತಿಳಿಯೋಣ. ಕೆಂಬಣ್ಣದ ರಸಭರಿತ strawberry ಗಳಲ್ಲಿ ಉತ್ಕರ್ಷಣ ನಿರೋಧಕಗಳು ಹೇರಳವಾಗಿವೆ. ಹಾಗಾಗಿ ಹೃದಯವನ್ನ ಕಾಪಾಡುವ ಕೆಲಸವನ್ನಿದು ಚೆನ್ನಾಗಿ ಮಾಡಬಲ್ಲದು. ದೇಹದಲ್ಲಿ ಒಳ್ಳೆಯ ಕೊಬ್ಬನ್ನ ಹೆಚ್ಚಿಸೋದು, ರಕ್ತದಲ್ಲಿನ ಪ್ಲೇಟ್ಲೆಟ್ ಸಂಖ್ಯೆಯನ್ನ ವೃದ್ಧಿಸೋದು, ರಕ್ತದೊತ್ತಡ ನಿಯಂತ್ರಣದಲ್ಲಿ ಇರಿಸೋದು, ಇಂಥ ಉಪಕಾರಿ ಕೆಲಸಗಳನ್ನ strawberry ಮಾಡಬಲ್ಲದು. ಇನ್ನು ವಿಟಮಿನ್ ಸಿ ವಿಪುಲವಾಗಿರುವ ಈ ಹಣ್ಣಿನ ಸೇವನೆಯಿಂದ ಪ್ರತಿರೋಧಕ ಶಕ್ತಿ ಪ್ರಬಲವಾಗುತ್ತೆ. ಸೋಂಕುಗಳೊಂದಿಗೆ ಹೋರಾಡಲು ದೇಹಕ್ಕೆ ಅಗತ್ಯ ಶಕ್ತಿಯನ್ನಿದು ನೀಡುತ್ತೆ. ಜೊತೆಗೆ ಆಹಾರದಲ್ಲಿ ದೊರೆಯುವ ಕಬ್ಬಿಣದಂಶವನ್ನ ದೇಹ ಹೀರಿಕೊಳ್ಳೋದಕ್ಕೆ, ಉರಿಯೂತ ನಿವಾರಣೆಗೆ, ಮೂಳೆಗಳು ಗಟ್ಟಿಯಾಗೋದಕ್ಕೆ, ಹೀಗೆ ಹಲವಾರು ಕೆಲಸಗಳಿಗೆ ವಿಟಮಿನ್ ಸಿ ಅಗತ್ಯವಾಗಿ ಬೇಕು. ಇನ್ನು strawberry ಯಲ್ಲಿ ನಾರಿನಂಶ ವಿಪುಲವಾಗಿದೆ. ಇದರಿಂದ ಇದನ್ನು ಸೇವಿಸಿದ ತಕ್ಷಣ ಗ್ಲೂಕೋಸ್ ಆಗಿ ಪರಿವರ್ತನೆಯಾಗಿ ರಕ್ತಕ್ಕೆ ಬಿಡುಗಡೆಯಾಗುವ ಪ್ರಕ್ರಿಯೆ ನಿಧಾನವಾಗುತ್ತೆ. ಹಾಗಾಗಿ ರಕ್ತದಲ್ಲಿ ಸಕ್ಕರೆಯಂಶದ ಏರಿಳಿತ ಆಗದಂತೆ ಕಾಪಾಡಿಕೊಳ್ಳಬಹುದು. ಅಲ್ಲದೆ ಇದರಲ್ಲಿರುವ ನೀರು ಮತ್ತು ನಾರು ಅತಿಯಾಗಿ ತಿನ್ನದಂತೆ ತಡೆಯುತ್ತೆ. strawberry ಯಲ್ಲಿ ಆಂಥೋಸೈನಿನ್ ಅಂಶ ಭರಪೂರ ಇವೆ. ಈ ಉತ್ಕರ್ಷಣ ನಿರೋಧಕಗಳು ರಕ್ತದೊತ್ತಡ ಏರದಂತೆ ತಡೆಯುವಲ್ಲಿ ಸಹಾಯ ಮಾಡ್ತವೆ. ರಕ್ತದ ಏರೋತ್ತಡದಿಂದ ನರಳುತ್ತಾ ಇರುವರಲ್ಲಿ ನಡೆಸಿದ ಅಧ್ಯಯನದ ಪ್ರಕಾರ ನಿಯಮಿತವಾದ strawberry ಸೇವನೆಯು ರಕ್ತದೊತ್ತಡವನ್ನು ನಿರ್ವಹಿಸಲು ನೆರವು ನೀಡುತ್ತೆ. ಮೆದುಳಿಗೆ ಶುದ್ಧ ರಕ್ತದ ಪೂರೈಕೆಯಲ್ಲಿ ತಡೆಯಾದ್ರೆ ಪಾರ್ಶ್ವವಾಯು ಉಂಟಾಗುತ್ತೆ. ಮೆಗ್ನೀಷಿಯಂ, ಫಾಸ್ಫರಸ್, ವಿಟಮಿನ್ ಸಿ ಮುಂತಾದ ಸತ್ವಗಳು ಇರುವಂತಹ ಆಹಾರ ಪಾರ್ಶ್ವವಾಯುವಿನ ಭೀತಿಯನ್ನ ದೂರ ಮಾಡಬಲ್ಲದು. ಈ ಎಲ್ಲ ಸತ್ವಗಳು strawberry ಯಲ್ಲಿವೆ. ಈ ಹಣ್ಣಿನ ಸೇವನೆ ಹೀಗೆ ಹಲವು ರೀತಿಯಲ್ಲಿ ಆರೋಗ್ಯಕ್ಕೆ ಲಾಭ ತರಬಲ್ಲದು. ಇನ್ನು ಸೇವಿಸುವ ಆಹಾರದಲ್ಲಿ ಕರಗದಿರುವಂತಹ ನಾರುಗಳು ಇರೋದು ಅಗತ್ಯ. ಕಾರಣ ಜೀರ್ಣಾಂಗಗಳ ಕ್ಷಮತೆಯನ್ನ ಹೆಚ್ಚಿಸಿ ಕರುಳಿನ ಒಳ್ಳೆಯ ಬ್ಯಾಕ್ಟೀರಿಯಾಗಳ ಸಂಖ್ಯೆಯನ್ನ ಹೆಚ್ಚಿಸುವಲ್ಲಿ ಈ ನಾರು ಮಹತ್ವದ ಪಾತ್ರವನ್ನ ವಹಿಸುತ್ತೆ. ಇಂಥ ನಾರು strawberry ಯಲ್ಲಿ ಸಾಕಷ್ಟಿದೆ. ಇವುಗಳ ಸೇವನೆಯಿಂದ ಜೀರ್ಣಾಂಗಗಳ ತೊಂದರೆಯನ್ನ ನಿವಾರಿಸಿಕೊಳ್ಳಬಹುದು. ಎಲ್ಲಕ್ಕಿಂತ ಮುಖ್ಯವಾಗಿ ಮಲಬದ್ಧತೆಯನ್ನ ದೂರ ಮಾಡಬಹುದು. Desk bureau, Zee Kannada news.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.